ಕುಣಿಗಲ್ ತಾಲೂಕಿನ ಎಲ್ಲ ರೈತಾಪಿ ಕುಟುಂಬ ವರ್ಗದವರಿಗೆ ಸರ್ಕಾರದ ವತಿಯಿಂದ ರಾಗಿ ಖರೀದಿ ಕೇಂದ್ರವನ್ನು ರಿಜಿಸ್ಟ್ರೇಷನ್ ನೋಂದಾಯಿಸ್ಕೊಳ್ಳಲಿಕ್ಕೆ ನಾನು ಬರುವ ಮಂಗಳವಾರ ಇಪ್ಪತ್ತೊಂದನೇ ತಾರೀಕು ಶುರು ಮಾಡ್ತಾ ಇದ್ದೇನೆ ಎಲ್ಲ ರೈತರಿಗೂ ಮನವಿ ಇದ್ದೇನೆ ರಾಗಿ ಒಂದೇದು ರಾಗಿ ಖರೀದಿನ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಒಂದು ಕ್ವಿಂಟಾಲ್ಗೆ ಕೊಡೋದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಹಾಗೂ ಇಂದಿನ ವರ್ಷ ನಾವು ಪ್ರತಿ ರೈತರಿಗೆ ಇಪ್ಪತ್ತು ಕ್ವಿಂಟಾಲ್ ಮಾತ್ರ ಮ್ಯಾಕ್ಸಿಮಮ್ ಇತ್ತು ಈ ಸಲಿ ಐವತ್ತು ಕ್ವಿಂಟಾಲ್ವರೆಗೂ ಒಬ್ಬ ರೈತನಿಗೆ ಖರೀದಿ ಅವರು ಪ್ರಕ್ರ್ಯ್ಮೆಂಟು ಮಾಡಲಿಕ್ಕೆ ಅವಕಾಶವಿದ್ದು ತಾವು ಐವತ್ತು ಕ್ವಿಂಟಾಲ್ವರೆಗೂ ನಿಮ್ಮ ಹೆಸರಿನಲ್ಲಿ ಖರೀದಿ ಮಾಡಲಿಕ್ಕೆ ಸರ್ಕಾರ ತಯಾರಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಇದು ಎ ಪಿ ಎಂ ಸಿ ಯಾರ್ಡಲ್ಲಿ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಚಿದಾನಂದೊಬ್ಬ ಖರೀದಿ ಅಧಿಕಾರಿ ಅವರು ನಿಮ್ಮ ಜೊತೆ ಎಲ್ಲ ರೀತಿಯಲ್ಲೂ ಸೌಜನ್ಯದಿಂದ ನಿಮ್ಮ ಸಮಸ್ಯೆಗಳನ್ನು ಆಲಿಸ್ಲಿಕ್ಕೆ ನೋಂದಾಯಿಸುವಂಥ ಸಂದರ್ಭದಲ್ಲಿ ನಿಮ್ಮ ಜೊತೆ ಇರ್ತಾರೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಹಾಗೂ ಇವತ್ತು ನಿಮಗೆಲ್ಲ ಗೊತ್ತಿದೆ ರಾಗಿ ಖರೀದಿ ಏನು ನೋಂದಾಯಿಸಿಕೊಂಡ ನಂತರ ಯಾವಾಗ ನಾವು ನಿಮ್ಮ ಸ ರಾಗಿನ ತರಲಿಕ್ಕೆ ಅದನ್ನು ಸಹ ಸಾಮಾಜಿಕ ತಾಣದ ಮೂಲಕ ಮತ್ತು ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಅನೌನ್ಸ್ ಮಾಡ್ತೇನೆ ಆ ನಂತರ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟು ಮುಖ್ಯವಾಗಿ ನೀವು ಫ್ರೂಟ್ ಐ ಡಿಲಿ ಸರ್ವೆಗಳನ್ನು ಮಾಡ್ಕೊಳ್ಳೋವಂಥದ್ದು ಪ್ರಕ್ರಿಯೆಯನ್ನು ಮುಗಿಸ್ಬೇಕು ಈಗ ಶೇಕಡವಾರ ಎಂಬತ್ತರಷ್ಟು ಮುಗಿದಿದೆ ಇನ್ನು ಯಾರ್ಯಾರು ರೈತರುಗಳು ತಾವು ಬೆಳೀಬೇಕು ಬೆಳೆದಿರೋಂಥ ಎಲ್ಲ ಸಿ ವಿಚಾರಕ್ಕೆ ತಮ್ಮಲ್ಲಿ ಏನು ರಾಗಿಗಳು ಆಗಲಿ ಬೇರೆ ಬೇರೆ ಯಾವುದಿದೆ ಸರ್ವೆಗಳನ್ನ ಅದು ಫ್ರೂಟ್ ಐ ಡಿ ಮೂಲಕ ಮಾಡಿದ್ರೆ ರಾಗಿ ಅದರ ರಾಗಿನ ತೆಗೆದುಕೋತಾರೆ ಬೇರೆ ಯಾವುದು ತೆ ಮಾಡಿದ್ರು ಕೃಷಿ ಮಾಡಿದ್ರು ಅದು ಏನಾದರೂ ತೊಂದರೆ ಆದಲ್ಲಿ ನಿಮಗೆ ಕಾಂಪನ್ಸೇಷನ್ ಬರಬೇಕಾದ್ರೆ ಫ್ರೂಟ್ ಐ ಡಿಲಿ ನಿಮ್ಮ ಬೆಳೆನ ನೋಂದಾಯಿಸ್ಕೋಬೇಕು ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಕಾಂಪನ್ಸೇಷನ್ ಬರೋದಿಲ್ಲ ಇನ್ಶೂರೆನ್ಸ್ ಬರೋದಿಲ್ಲ ಇದರ ಜೊತೆಗೆ ನೀವು ನೋಂದಾಯಿಸುವಂಥ ಸಂದರ್ಭದಲ್ಲಿ ಆಧಾರ್ ಲಿಂಕ್ ಆಗಿರಬೇಕು ಮತ್ತು ಫ್ರೂಟ್ ಐ ಡಿಲಿ ಗುರುತು ಸಂಖ್ಯೆ ಜೊತೆಗೆ ಆಧಾರ್ ಲಿಂಕ್ ಇದ್ದರೆ ಮಾತ್ರ ಇದು ನೋಂದಾಯಿಸ್ಕೊಳ್ತಾರೆ ಆ ಕಾರಣಕ್ಕೋಸ್ಕರ ತಾವೆಲ್ಲ ಈ ಒಂದು ಈ ಒಂದು ಅವಕಾಶವನ್ನು ಸದ್ಬಳಕೆ ಮಾಡ್ಕೋಬೇಕು ಅಂತ ನಿಮ್ಮ ಹತ್ರ ನಾನು ಮನವಿ ಮಾಡ್ತಾ ಇದ್ದೀನಿ ಇದ್ರ ಜೊತೆಗೆ ಹಿಂದಿನ ವರ್ಷ ಏನಾಯಿತು ಅಂತಂದರೆ ನೀವು ಬಯೋಮೆಟ್ರಿಕ್ ಕೆಲವರೆಲ್ಲ ವಯಸ್ಸಾಗಿದೆ ಅದಾಗಿದೆ ಅಂತೇಳಿ ಬರೆದಿರೋದನ್ನು ನೋಡಿದ್ದೇನೆ ಆ ಕಾರಣಕ್ಕೋಸ್ಕರ ತಾವು ಈ ಸಲ ಕಂಪಲ್ಸರಿ ಬಯೋಮೆಟ್ರಿಕ್ ಇದ್ದೇವೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳಿ ಎಲ್ಲ ರೈತರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ ಧನ್ಯವಾದಗಳು